ಸೊ ನನ್ನ ಹೆಸರು ಮೀರಾ ಅಂತ. ನಾನು ಪ್ರೊಫೆಷ್ನಲ್ ಆಗಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನನಗೆ ಏನು ಹೇಳ್ಕೋಬೇಕನ್ನಿಸ್ತಂದ್ರೆ, ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನನ್ನಿದು ಚಿಕ್ಕಂದಿನ ಇರಬೇಕಾದ್ರೆ ನನ್ನ ಕನಸಿತ್ತು. ಸಣ್ಣವಳು ಇರಬೇಕಾದ್ರೆ ಈ ಥರ ನಾನು ಒಂದು ಸರ್ಟಿಫಿಕೇಟ್ ತೊಗೋಬೇಕು, ಈ ಥರ ಡ್ರೆಸ್ ಹಾಕಬೇಕು ಅಂತ ನಾನು ಭಾಳ ಕನಸು ಕಂಡಿದ್ದೆ. ಸೊ ನನ್ನ ಮ್ಯಾರೇಜ್ ಆದ ತಕ್ಷಣ ನನ್ನ ಕನಸು ನನ್ಸಾಗಲ್ಲ ಅಂತ ತುಂಬ ಬೇಜಾರಾಯಿತು. ಸೊ ನನಗೆ SHK ಫೌಂಡೇಶನಿಂದ ಕುಲಕರ್ಣಿ ಸರ್ ಕಡೆಯಿಂದ ನಾವು ಈ ಟ್ರೈನಿಂಗನ್ನು ಪಡ್ಕೊಂಡಾಗ ಎಷ್ಟು ಖುಷಿ ಆಯಿತು ಅಂತಂದರೆ, ನಾವು ನರ್ಸಿಂಗ್ ಫೀಲ್ಡಲ್ಲಿ ನಾವೇನೂ ಕಲ್ತಿಲ್ಲ. ನಿಜ ಹೇಳ್ಬೇಕಂದ್ರೆ 3 ವರ್ಷ ಟ್ರೈನಿಂಗ್ ಮಾಡಿದ್ದೀವಿ. ಸೊ ಆರೋಗ್ಯನ ಹೇಗೆ ಉಳಿಸ್ಕೋಬೇಕು ಅಂತ ನಮಗಲ್ಲಿ ನಾಲೆಜ್ ಬಂದಿದ್ದಿಲ್ಲ. ಆರೋಗ್ಯ ಹಾಳಾದ್ಮೇಲೆ ಯಾವ ಥರ ನಾವು ಟ್ರೀಟ್ಮೆಂಟ್ ಮಾಡಬೇಕು, ಸೊ ಅದಕ್ಕೇನು ಪ್ರೊಸೀಜರ್ ಇದೆ ಅಂತ ನಾವು ಸುಮಾರು ಸ್ವಲ್ಪ ಕಲ್ತಿರ್ತೀವಿ. ಆದರೆ ಇದರೊಳಗಡೆ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನಾವು ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು, ಬರದೇ ಇರೋ ಥರ ನೋಡ್ಕೋಬೇಕು. ಸೊ ನಾವು ದೇವ್ರು ಕೊಟ್ಟಿರೋ ಆಯುಷ್ವರೆಗೂ ಕೂಡ ನಾವು ಕಾಯಿಲೆ ಬರಲಾರ್ದಾಗೆ ನಾವು ಯಾವ ಥರ ಇರಬೇಕು ಅಂತ ನಾನು ಇದನ್ನ ಫಸ್ಟ್ ಟೈಮ್ ನಾನು ಸರ್ ಕಡೆಯಿಂದ ನಾನು ಟ್ರೈನಿಂಗ್ಸ್ ತೊಗೊಂಡಾಗ ಖುಷಿ ಆಗ್ತಾ ಇದೆ. ಸೊ ಸರ್ ನಾನು thanks ಹೇಳ್ತೀನಿ. ಜೊತೆಗೆ ನಾವು ಡ್ಯೂಟಿ ಮಾಡಿ ಬಂದುಬಿಟ್ಟು ನಾವು ಈ ಕ್ಲಾಸಸ್ಸನ್ನು ಅಟೆಂಡ್ ಮಾಡಿ ಫೀಲ್ಡಲ್ಲಿ ವರ್ಕ್ ಮಾಡಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಟೈಮ್ ಸಾಕಾಗ್ತಿದ್ದಿಲ್ಲ. ಯಾಕಂದರೆ ಭಾಳ ಬ್ಯುಸಿ ಇರೋದ್ರಿಂದ ನಮಗೆ ಟೈಮ್ ಸಾಲ್ತಿದ್ದಿಲ್ಲ. ಅದಕ್ಕೋಸ್ಕರ ನಮ್ಮ ಫ್ಯಾಮ್ಲಿಯವ್ರಿಗೋಸ್ಕರ ನಾನು ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ, ನಮ್ಮ ಹಸ್ಬೆಂಡ್ ಆಗಲಿ, ಸೊ ನನ್ನ ಮಕ್ಕಳಾಗಲಿ. ಯಾಕಂದರೆ ಎಕ್ಸಾಮ್ಸ್ ಇದೆ, ಓದ್ತಾ ಇದ್ದಾರೆ, ಹೆಲ್ತ್ಗೋಸ್ಕರ ಇವರು ಹೆಲ್ತ್ ಕೊಡ್ಸೋದಕ್ಕೋಸ್ಕರ ಅವ್ರಿಗೋಸ್ಕರ ನಾನೊಂದು thanks ಹೇಳ್ತೀನಿ. ಸೊ ಇನ್ನೊಂದು ವಿಷಯ ಅಂದರೆ ನಮ್ಮ ಸೀನಿಯರ್ ಶಿವಶಂಕರ್ ಸರ್ ಅವ್ರಿಗೆ, ನಮ್ಮ ಮೆಂಟ್ರ್ ಅವ್ರಿಗೆ ನಾನು thanks ಹೇಳ್ತೀನಿ. ಈ ಒಂದು ಅವಕಾಶ ಕೊಟ್ಟಿದ್ದಾರೆ ವೆಲ್ನೆಸ್ ಕೋರ್ಸ್ ಪಡೀಲಿಕ್ಕೆ. So thank you sir. So ಒಂದು ಎರಡು ಮಾತನ್ನು ಹೇಳಿ ನಾನು thanks ಹೇಳ್ತೀನಿ.